ಎಲ್ಲರಿಗೂ ನಮಸ್ಕಾರ, ನಾನು ಅಶೋಕ್. ನಾ ಈ ವಿಡಿಯೋದಲ್ಲಿ ಈ ಫಿಲ್ಟರ್ ಯಾವ ರೀತಿ ವರ್ಕ್ ಆಗುತ್ತದೆ, ಅದರ ಜೊತೆಗೆ ಈ ಫಿಲ್ಟ್ರನ್ನ ಎಲ್ಲೆಲ್ಲಿ ಬಳಸುತ್ತಾರೆ ಮತ್ತು ಇದರ ಪ್ರಯೋಜನವೇನು, ಅದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಾನು ನಿಮಗೆ ಮಾಹಿತಿ ಕೊಡುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಫಾಲೋ ಮಾಡಿ, ಲೈಕು ಮತ್ತು ಶೇರ್ ಮಾಡಿ. ಸ್ನೇಹಿತರೆ, ಈ ಫಿಲ್ಟ್ರನ್ನು ಅತಿ ಹೆಚ್ಚು ಮೂರು ಕೆಲಸಗಳಿಗೆ ಯೂಸ್ ಮಾಡ್ತಾರೆ. ಒಂದನೇದು, ಈ ಸಿಲ್ಟಿರೋ ಬಾವಿ ಇರ್ತಲ್ಲ, ಆ ಸಿಲ್ಟಿರೋ ಬಾವಿಗೆ ಯೂಸ್ ಮಾಡ್ತಾರೆ. ಎರಡನೇದು, ಕೃಷಿ ಹೊಂಡದಿಂದ ನೀರೆತ್ತಿ ಡ್ರಿಪ್ಗಳಿಗೆ ನೀರ್ ಹಾಯಿಸ್ಬೇಕಲ್ಲ, ಅದಕ್ಕೆ ಯೂಸ್ ಮಾಡ್ತಾರೆ. ಮೂರನೇದು, ನೀವು ಜೀವಾಮೃತ ಮಾಡಿರ್ತೀರಲ್ಲ, ಅದನ್ನ ಡ್ರಿಪ್ ಮುಖಾಂತರ ನೀವು ಸಸಿಗಳಿಗೆ ಮರಗಳಿಗೆ ಕೊಡ್ಬೇಕಲ್ಲ, ಕೊಡ್ಬೇಕಾರೆ ಆ ಟೈಮಲ್ಲೂ ಸಹ ಈ ಫಿಲ್ಟರ್ ಅನ್ನು ಯೂಸ್ ಮಾಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಇದು ಯಾವ ರೀತಿ ವರ್ಕ್ ಆಗುತ್ತೆ ಅದನ್ನು ನಾನು ತೋರಿಸ್ತೀನಿ. ಮೊದಲಿಗೆ ಕೆಳಗು ತೋರಿಸ್ತೀನಿ, ಆಮೇಲೆ ಮೇಲುದು ಇದಿದೆಯಾ, ಇದು ಇದು ಯಾವ್ದಕ್ಕೆ ಯೂಸ್ ಮಾಡ್ತಾರೆ ಅದ್ರ ಬಗ್ಗೆನೂ ಮಾಹಿತಿ ಕೊಡ್ತೀನಿ. ಫಸ್ಟ್ ನಿಮ್ದು ಬೋರ್ ಇರುತ್ತಲ್ಲ, ಬೋರು ತಪ್ಪಿ ಕೃಷಿ ಹೊಂಡದಿಂದ ನೀರ್ ಸಪ್ಲೈ ಆಗುತ್ತಲ್ಲ, ಇಲ್ಲಿ ಒಂದು ವಾಲ್ ಇಟ್ಟಿದ್ದಾರೆ ಸ್ನೇಹಿತರೆ. ಈ ವಾಲಿನ ಮುಖಾಂತರ ಈ ಫಿಲ್ಟರ್ಗೆ ಬರುತ್ತೆ. ಫಿಲ್ಟರ್ಗೆ ಬಂದು ಹತ್ತು ರೂಪಾಯಿ ಫಿಲ್ಟರ್ಗೆ ಬರುತ್ತೆ ಸ್ನೇಹಿತರೆ. ನೋಡ್ರಿ, ಈ ಫಿಲ್ಟರ್ ಒಳಗಡೆ ಯಾವ ರೀತಿ ಇರುತ್ತೆ ಅದನ್ನು ನಾನು ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಇದು ಇದು ಫಿಲ್ಟ್ರು. ಫಸ್ಟ್ ನೀರ್ ಏನಾಗುತ್ತೆ ಅಂದ್ರೆ ಇಲ್ಲಿಂದ ಬರುತ್ತೆ, ಈ ವಾಲ್ ಮುಖಾಂತರ ಇಲ್ಲಿಗೆ ನೀರ್ ಬರುತ್ತೆ. ಇಲ್ಲಿ ನೀರ್ ಬಂದು ಆಮೇಲೆ ಇದು ಫಿಲ್ಟ್ರು, ಫಿಲ್ಟ್ರಿಗೆ ಇಲ್ಲಿ ಕನೆಕ್ಟ್ ಮಾಡಿರ್ತಾರೆ. ಇದು ಫಿಲ್ಟರ್ ಕನೆಕ್ಟ್ ಮಾಡಿದಾಗ ಈ ಫಿಲ್ಟರ್ ಒಳಗೆ ನೀರ್ ಹೋಗುತ್ತೆ. ನೀರ್ ಹೋದಾಗ ಮತ್ತೆ ಒಳಗೆ ಒಂದು ಹೋಲ್ ಇಟ್ಟಿದ್ದಾರೆ, ಹೋಲಿನ ಮುಖಾಂತರ ನೀರು ಈ ಹೊರಕ್ಕೆ ಬರುತ್ತದೆ ಸ್ನೇಹಿತರೆ. ಈ ತರ ಫಿಲ್ಟರ್ ವರ್ಕ್ ಆಗೋದು ಒಳಗಡೆಗೆ. ಸ್ನೇಹಿತರೆ, ಇದನ್ನ ಯಾವ್ದಕ್ಕೆ ಯೂಸ್ ಮಾಡ್ತಾರೆ ಅಂದ್ರೆ, ನೀವು ರಸಗೊಬ್ಬರವನ್ನು ನೀರಲ್ಲಿ ಕದ್ರಿ ಗಿಡಗಳಿಗೆ ಕೊಡ್ತಿರಲ್ಲ, ಫಸ್ಲು ಬೆಳೆ ಇರ್ಬೋದು, ಮರ ಇರ್ಬೋದು, ಯಾವ್ದಕ್ಕಾರೆ ಒಂದು ರಸಗೊಬ್ಬರನು ಕೊಡ್ಬೇಕಾರೆ ಆಮೇಲೆ ಜೀವಾಮೃತ ಇರುತ್ತಲ್ಲ, ಆ ಜೀವಾಮೃತನು ಸಹ ನೀವು ಡೈರೆಕ್ಟ್ ಆಗಿ ಗಿಡಗಳಿಗೆ ಡ್ರಿಪ್ ಮುಖಾಂತರ ಕೊಡಕ್ಕೆ ಇದನ್ನ ಯೂಸ್ ಮಾಡ್ತಾರೆ. ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ನೀವು ಜೀವಾಮೃತ ಮಾಡಿರ್ತೀರ ಒಂದು ತೊಟ್ಟಿಯಲ್ಲಿ, ಆ ತೊಟ್ಟಿದ್ದು ಒಂದು ಪೈಪ್ ಇದು ಕಲೆಕ್ಷನ್ ಕೊಡೋದು ಸ್ನೇಹಿತರೆ. ಇಲ್ಲಿ ಕಲೆಕ್ಷನ್ ಕೊಟ್ಟು ಇದು ಆನ್ ಮಾಡೋದು. ಆನ್ ಮಾಡಿದಾಗ ಇದು ವಾಲ್ ಇರುತ್ತಲ್ಲ, ಇದು ವಾಲ್ ಅರ್ಧ ಆಫ್ ಮಾಡೋದು. ವಾಲ್ ಅರ್ಧ ಆಫ್ ಮಾಡಿದಾಗ ಏನಾಗುತ್ತಂದ್ರೆ ಇಲ್ಲಿ ನೀರು ಹಿಂಗ್ ಪಾಸ್ ಆಗುತ್ತದೆ, ಹಿಂಗ್ ಪಾಸ್ ಆಗುತ್ತದೆ. ಇಲ್ಲಿ ಪಾಸ್ ಆದಾಗ ಇಲ್ಲಿ ಜೀವಾಮೃತ ಬರ್ತಾ ಇರುತ್ತೆ. ಇಲ್ಲಿ ಜೀವಾಮೃತನೇ ಇರ್ಬೋದು, ರಸಗೊಬ್ಬರನೇ ಇರ್ಬೋದು, ನೀವೇನಾದ್ರೂ ಟಾನಿಕ್ ಕೊಡ್ತಿರಲ್ಲ, ಟಾನಿಕೇ ಇರ್ಬೋದು, ಇದ್ರೊಳಗೆ ನೀರಿನ ಜೊತೆಗೆ ಪಾಸ್ ಆಗಿ ಇಲ್ಲಿಂದ ಮುಖಾಂತರ ಮತ್ತೆ ಏನಾಗುತ್ತಂದ್ರೆ ಇಲ್ಲಿ ಫಿಲ್ಟರ್ಗೆ ಹೋಗುತ್ತೆ. ಜೀವಾಮೃತ ರಸಗೊಬ್ಬರ ಏನೇ ಇರ್ಲಿ ಫಿಲ್ಟರ್ ಆಗಿ ಮತ್ತೆ ಅವು ಇದು ಫಿಲ್ಟರ್ ಮುಖಾಂತರನೇ ನೀವು ಹಾಕಿರ್ತಿರಲ್ಲ, ಡ್ರಿಪ್ ಮಾಡಿರ್ತಿರಲ್ಲ, ಅಲ್ಲಿಗೆ ಎಲ್ಲಾ ಪ್ರತಿ ಒಂದ್ ಗಿಡಕ್ಕೂ ಒಂದು ಚೂರು ಕಟ್ಟಿಗೆ ಅಂದಂಗೆ ಸಂಪೂರ್ಣವಾಗಿ ಹೋಗುತ್ತದೆ ಸ್ನೇಹಿತರೆ.
ಗೆಳೆಯರೇ, ಇದರಿಂದ ಏನ್ ಅನುಕೂಲ ಆಗುತ್ತೆ ಅಂದರೆ ಈ ಡ್ರಿಪ್ಪಿಗೆ ಕಸ ಕಡ್ಡಿ ಏನು ಕಟ್ಟಲ್ಲ ಒಂದು. ಎರಡನೇದು ಜೀವಾಮೃತಕ್ಕೆ ಲೇಬರ್ಸ್ಗಳು ಬೇಕು. ಅದನ್ನ ಏನ್ ಮಾಡ್ಬೇಕು ಅಂದ್ರೆ ಲೇಬರ್ಸ್ಗಳು ಅವಶ್ಯಕತೆ ಇರಲ್ಲ. ಬರೇ ಜಸ್ಟ್ ವಾಲ್ ಆನ್ ಮಾಡೋದು, ಆಫ್ ಮಾಡಕ್ ಆನ್ ಮಾಡಿ ಸಾಕು. ಸಮೃದ್ಧಿಯಾಗಿ ಜೀವಾಮೃತನೇ ಇರ್ಬೋದು, ರಸಗೊಬ್ಬರನೇ ಇರ್ಬೋದು, ನೀವೇನಾದ್ರೂ ಟಾನಿಕ್ ಕೊಡ್ತಿರಲ್ಲ ಸಸ್ಯಗಳಿಗೆ ಇರ್ಬೋದು, ಮರಗಳಿಗೆ ಇರ್ಬೋದು, ಡೈರೆಕ್ಟ್ ಆಗಿ ನೀವು ಯಾವುದೇ ಸಮಸ್ಯೆ ಇಲ್ದಂಗೆ ಇದು ಏನಾಗುತ್ತೆ, ಎಲ್ಲ ಪ್ರತಿಯೊಂದು ಗಿಡಕ್ಕೂ ನೀರು ಹೋಗುತ್ತದೆ, ರಸಗೊಬ್ಬರನು ಹೋಗುತ್ತದೆ. ಆ ಕಾರಣದಿಂದ ಇದರಿಂದ ಒಂದ್ಸಲ ಖರ್ಚು ಮಾಡಿ ಬಂಡವಾಳ ಹಾಕಿ ನೀವೆಲ್ಲ ಮಾಡಿಸಿದ್ರೆ ಪದೇ ಪದೇ ಲೇಬರ್ಸ್ಗಳು ಉಳಿತೈತೆ. ಲೇಬರ್ಸ್ಗಳು ಸಿಗಲ್ಲ, ಈಗ ಒಂದ್ ಸ್ವಲ್ಪ ಕಷ್ಟ ಇದೆ ಲೇಬರ್ಸ್ಗಳು ಸಿಗೋದು, ನಿಮಗೆ ಗೊತ್ತೇ ಇದೆ. ಆ ಕಾರಣದಿಂದ ಲೇಬರ್ಸ್ಗಳು ಸಿಗದೆ ಹೋದ್ರು ಕೆಲ್ಸಗಳು ಆಗ್ತವೆ, ಆಮೇಲೆ ಖರ್ಚು ಉಳಿತೈತೆ. ಈ ಡ್ರಿಪ್ಪಲ್ಲಿ ಪದೇ ಪದೇ ಕಟ್ಟೋದು, ಸಿಲ್ಟ್ ಎಲ್ಲ ಕಟ್ಟುತ್ತಲ್ಲ, ಅದ್ರದ್ದು ಸಮಸ್ಯೆ ಪರಿಹಾರ ಆಗುತ್ತದೆ. ಆಮೇಲೆ ಏನಾದ್ರು ಡ್ರಿಪ್ ಅವಶ್ಯಕತೆ ಇದ್ದಾಗ ಆಸಿಡ್ ಹಾಕಿ ಕ್ಲೀನಾಗಿ ಮಾಡ್ಬೋದು. ಡ್ರಿಪ್ಪು ಸಹ ಇದ್ರ ಮುಖಾಂತರ ಆಸಿಡ್ ಹಾಕಿ ಅದನ್ನು ಡ್ರಿಪ್ ಏನು ಕಸ ಕಡ್ಡಿ ಕಟ್ಕೊಂಡಿರ್ತದೆ ಒಳಗಡೆಗೆ ಆಸಿಡ್ ಹಾಕಿ ಇದರಲ್ಲಿ ಕ್ಲೀನು ಮಾಡ್ಬೋದು. ಆದ್ರಿಂದ ಇದು ಬಹಳ ಅನುಕೂಲ ಐತೆ ಸ್ನೇಹಿತರೆ. ನೀವೇನಾದರೂ ಇಂಥವು ಏನಾದ್ರು ನಿಮ್ಮ ತೋಟ ಜಮೀನುಗಳಿಗೆ ಒಂದ್ಸಲ ಅಳವಡಿಸ್ಕೊಂಬಿಟ್ರೆ ಇವು ಶಾಶ್ವತ, ಇದ್ರ ಯಾವುದೇ ಸಮಸ್ಯೆ ಇರಲ್ಲ. ನಿಮ್ಮ ತೋಟನೂ ಅಭಿವೃದ್ಧಿ ಆಗುತ್ತೆ. ಲೇಬರ್ಸ್ಗಳು ಕಡಿಮೆ ಖರ್ಚಿನಲ್ಲಿ ಅತಿ ಹೆಚ್ಚು ಇಳುವರಿನೂ ಸಹ ಇಂಥ ಇಂಥ ಇಂಥವೆಲ್ಲ ಹಾಕ್ಸ್ಕೊಂತೀವಲ್ಲ, ಅದರಿಂದ ನೀವು ಎಲ್ಲ ಉಳಿಸ್ಬೋದು ಸ್ನೇಹಿತರೆ.